ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Jyoti Kanabur Math. ನಮ್ಮ ತಂದೆ ಹೆಸರು ತೀರ್ಥಯ್ಯ, ನಮ್ಮ ತಾಯಿ ಹೆಸರು ರೂಪ. ನಮ್ಮೂರ ರಬಕವಿ ರೀ, ಚೌಡಾಪುರ ರಬಕವಿ. ಆ, ನಾನು ಪಿ ಯು ಸಿ ಅನ್ನ ಗಲಗಲಿ ಕಾಲೇಜ್ ಮುಗ್ಸೀನ್ರಿ. ಮತ್ತ ಎಸ್ ಎಸ್ ಎಲ್ ಸಿನು ಗಲಗಲಿಯಾಗ ಮುಗ್ಸೀನ್ರಿ. ಆಗ ನಾ ಶನಿವಾರ ಎಸ್ ಎಸ್ ಎಲ್ ಸಿ ಶನಿವಾರ ರವಿವಾರ ಸೂಟಿ ಇದ್ದಾಗ ಅದು ಹೋಗಿ ಹಿಂಗೆಲ್ಲಾ ಮಾಡ್ಕೋತೀನ್ರಿ. ಪಿ ಯು ಸಿ ಒಳಗು ಒಂದ್ ಎರಡ್ ತಿಂಗಳ ಇದ್ದಾಗ ಹೋದನ್ರಿ. ಅದಾದ್ಮ್ಯಾಗ ಡಿಗ್ರಿ ನಾ ಕಲಿಬೇಕಂತ ಬಾಳ ಆಸೆ ಐತ್ರಿ. ಅದ್ರಲ್ಲಿ ಬಿ ಸಿ ಎ ಕಲಿಬೇಕನ್ನೋ ಬಾಳ ಆಸೆ ಐತ್ರಿ. ಅದ್ರಾಗ ನಮ್ಗ ಅಷ್ಟ್ ಅಮೌಂಟ್ ಕಟ್ಟುವಟ್ ನಮ್ಮ ನಮ್ಮಲ್ಲಿ ರೊಕ್ಕ ಇರ್ಲಿಲ್ರಿ. ಆಗ ನಮ್ ತಂದೆ ತಾಯಿ ಹೇಳಿದಾಗ ಅವ್ರ ನಮ್ಮ ಊರಲ್ಲಿರುವ ಅನಿಲನ ಹುಣಸಿಕಟ್ಟಿ ಅವ್ರ ಭೇಟಿ ಆಕಾರ್ರಿ. ಅವ್ರ ಅವಾಗ ಕೇಳ್ತಾರಿ, ನಮ್ಮ ಮಮ್ಮಿ ಪಪ್ಪ ಕೇಳೋಣ ಏನ್ರ ಸ್ಕಾಲರ್ಶಿಪ್ ಅಥವಾ ಆರ್ಥಿಕ ನೆರವು ಏನ್ರ ಸಿಗ್ತೈತೇನ ಅಂತ ಅವ್ರಲ್ಲಿ ಕೇಳ್ಕೊ ಅವ್ರ ಕೇಳಿದಾಗ ಅವ್ರ ಸ್ನೇಹಿತರಾದ ಬೆಂಗಳೂರಲ್ಲಿ ಅವ್ರ ಸ್ನೇಹಿತರಿರ್ತಾರ್ರಿ ಅಕ್ಷಯ್ ನಾಯಕ್ ಅಂತ, ಅವ್ರಿಗೆ ಹೇಳಂತ್ಲೆ ಅವ್ರು Rishabh Pant ಭಾರತದ ಆಟಗಾರರಾದ Rishabh Pant ಸರ್ಗೆ ಅವ್ರ ಗಮನಕ್ ತರ್ತಾರ್ರಿ. ಅವ್ರು ನನಗ ಓದಾಕ ಒಂದ್ ಇಯರ್ ನಲ್ವತ್ ಸಾವಿರ ಇರ್ತೈತ್ರಿ. ನಾನು ಬಿ ಎಲ್ ಡಿ ಕಾಲೇಜ್ ಜಮಖಂಡಿಯಲ್ಲಿ ಬಿ ಸಿ ಎ ಮಾಡ್ಬೇಕಂತ ಬಾಳ ಆಸೆ ಐತ್ರಿ. ಅಲ್ಲೇ ಅವ್ರು ನಂಗ ನಲ್ವತ್ ಸಾವಿರ ರೂಪಾಯಿ ಜೂನ್ ಹದಿನೇಳಕ್ ಹಾಕ್ಯಾರ್ರಿ. ಅವ್ರಿಗೆ ಬಾಳ್ ಚಿರಋಣಿಯಾಗಿರ್ತೇನ್ರಿ. ಮತ್ತ ಅವ್ರು ಇನ್ನಟ್ಟು ನಮ್ಮಂತ ಬಡ ವಿದ್ಯಾರ್ಥಿಗಳಿಗೆ ಬಾಳಿಗ್ ಬೆಳಕಾಗ್ಲಿ ಬೇಡ್ಕೊತೇನ್ರಿ. ಇನ್ನಟ್ ಅವ್ರ ನಮ್ಮಂತ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಕ್ ದೇವ್ರ ಅವ್ರ ಶಕ್ತಿ ಕೊಡ್ಲಿ, ಮತ್ತ ಅವ್ರಿಗೆ ದೇವ್ರ ಆಯಸ್ಸು ಅಂತಸ್ತು ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಮತ್ತ ಅದೇ ರೀತಿಯಾದ ನಮ್ಮಲ್ಲಿ ಊರಲ್ಲಿರುವ ಅನಿಲನ ಮತ್ತ ಅವ್ರ ಸ್ನೇಹಿತರಾದ ಅಕ್ಷಯ್ ನಾಯಕ್ ಸರ್ ಅವ್ರಿಗೂ ಆ ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತ ಅವ್ರ ಈಗ ನಾ ಈಗ ಏನ್ ಅವ್ರ ನಂಗೆ ಸಹಾಯ ಮಾಡ್ಯಾರ, ಈ ಸಹಾಯನ ವರ್ಷ ಮರೆಯಲ್ಲ. ಇದ್ ಇದನ್ನ ನಾನು ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂಡು ನನ್ಗ ನಂಗ್ ಸಾಫ್ಟ್ವೇರ್ ಇಂಜಿನಿಯರ್ ಆಗೋ ಬಾಳ ಆಸೆ ಐತಿ. ಆ ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂಡು ನಾನು ಸಮಾಜದಲ್ಲಿ ಮುಂದ್ ಬರ್ತೇನ್ರಿ. ಇನ್ ಮುಂದ್ ಏನ್ ಹೇಳ್ಬೇಕಂದ್ರ ಹೆಣ್ ಮಕ್ಳನ್ನ ಮನ್ಯಾಗ ಕುಂದಿರ್ಸ್ಬ್ಯಾಡ್ರಿ, ಹೆಣ್ ಮಕ್ಳನ್ನ ಕ ಉಳಿಸ್ರಿ ಮತ್ತ ಹೆಣ್ ಮಕ್ಳನ್ನ ಕಳ್ಸ್ರಿ ಅಂತ ಕೇಳ್ಕೊತೀನಿ. Rishabh Pant ಸರ್ ಅವರ ಈ ಸಹಾಯವನ್ನ ನಾನು ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂಡು ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೇಕನ್ನೋದು ಬಾಳ ಆಸೆ ಐತ್ರಿ. ಅದೇ ತರ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ನೌಕರಿ ಮಾಡ್ ನಾನು ಬಡ ವಿದ್ ಮಕ್ಕಳಿಗೆ ಸಹಾಯ ಮಾಡ್ಬೇಕನ್ನೋದು ಬಾಳ ಆಸೆ ಐತ್ರಿ. ಮತ್ತ ಅದನ್ನ ಮಾಡೇ ಮಾಡ್ತೇನ್ರಿ ಅನ್ನೋದು ಹೇಳ್ತೇನ್ರಿ.